ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸ್ಟೇಟ್ ಪಾಲಿಟಿಕ್ಸ್ ಅಥವಾ ರಾಜ್ಯ ರಾಜಕಾರಣ. ಸೊ ಇವತ್ತು ನಾನು ಮಾತನಾಡ್ತಾ ಇರುವುದು ಬೆಳಗಾವಿಯಲ್ಲಿ ನಾಳೆ ಪ್ರಾರಂಭ ಆಗಲಿರುವ ಚಳಿಗಾಲದ ಅಧಿವೇಶನ. ನನ್ನ ಮುಂದಿರುವ ಬಹಳ ಮುಖ್ಯವಾದ ಪ್ರಶ್ನೆ, ಉತ್ತರ ಕರ್ನಾಟಕದ ಅಭಿವೃದ್ಧಿಯಾಗದೆ ಈ ಅಧಿವೇಶನ ನಡೆಸಿ ಏನು ಪ್ರಯೋಜನ? ಸೊ ಇದು ಹೇಗೆ ಅಂತಂದರೆ, ಬೆಳಗಾವಿಯಲ್ಲಿ ವಿಧಾನಸೌಧವನ್ನು ನಿರ್ಮಿಸಿರುವುದು ಬಹಳ ಅತ್ಯುತ್ತಮವಾದ ಕೆಲಸ, ಅದು ಆಗಬೇಕಾಗಿತ್ತು. ಒಂದು ಇನ್ವಾಲ್ವ್ಮೆಂಟ್ ಬರ್ತಾ ಹೋಗುತ್ತೆ. ಬೆಳಗಾವಿ ಗಡಿ ಪ್ರದೇಶ ಆಗಿರುವುದರಿಂದ, ಮಹಾರಾಷ್ಟ್ರ ಬೆಳಗಾವಿ ಮೇಲೆ ಕಣ್ಣಿಟ್ಟಿರುವುದರಿಂದ, yes, that was a very good step. ನಾವು ಕಟ್ಟಿದ ಮೇಲೆ ಚಳಿಗಾಲದ ಅಧಿವೇಶನವನ್ನು ಬೆಳಗಾವದಲ್ಲಿ ನಡೆಸಬೇಕು ಒಂದು ತೀರ್ಮಾನ. ಈ ತೀರ್ಮಾನವನ್ನು ತೆಗೆದುಕೊಂಡ ಮೇಲೆ 10 ದಿನನೋ 15 ದಿವಸನೋ ಬೆಳಗಾವಿಗೆ ಹೋಗೋದು, ಒಂದು ಅಧಿವೇಶನ ಮಾಡೋದು, ಅಲ್ಲಿ ಹೋಟೆಲ್ಗಳಲ್ಲೆಲ್ಲ ಬುಕ್ ಮಾಡೋದು, ಸೊ ನೂರಾರು ಕೋಟಿ ಖರ್ಚು ಮಾಡೋದು, ಬರೋದು. ಯಾಕಿದು? ಇದನ್ನು ಮೀರಿ ಏನು ಮಾಡೋದಕ್ಕಾಗುತ್ತಾ ಇಲ್ವಾ? ಕರ್ನಾಟಕದಲ್ಲಿ ಪ್ರಾದೇಶಿಕ ತಾರತಮ್ಯ ಅನ್ನುವುದಿದೆ ಅನ್ನೋದನ್ನು ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು. Will have to think. ಹಳೆ ಮೈಸೂರು ಪ್ರದೇಶದಲ್ಲಿ ಮೈಸೂರಿನ ಒಡೆಯರ್ಗಳು, ಅರಸರುಗಳು ಅಭಿವೃದ್ಧಿಯ ಪಥದಲ್ಲಿ ಹೋಗುವಂತೆ ಮಾಡಿದ್ರು. ಆಗಲೇ ಯೋಜನೆಗಳು ಬಂದು, KRS ಬಂತು, ಇನ್ನೊಂದು ಬಂತು, ಎಸ್, ಸಮೃದ್ಧವಾದ. ಆದರೆ ಉತ್ತರ ಕರ್ನಾಟಕ, ಎಸ್ಪೆಷಲಿ ಈಗಿನ ಕಲ್ಯಾಣ ಕರ್ನಾಟಕ ಹಾಗೆಯೇ ಕಿತ್ತೂರು ಕರ್ನಾಟಕದಲ್ಲೇ ಅಂಥ ಅಭಿವೃದ್ಧಿ ಇರಲಿಲ್ಲ, ನಮಗೆಲ್ಲ ಗೊತ್ತು. ಅದು ಕೃಷ್ಣಾ ಮೇಲ್ದಂಡೆ ಯೋಜನೆಗಳು ಬಂದ ಮೇಲೆ ಸ್ಲೋಲಿ ಚಿತ್ರಗಳು ಬದಲಾಗ್ತಾ ಹೋದವು. ಒಂದು ರೀತಿಯಲ್ಲಿ ಅಭಿವೃದ್ಧಿ ಪರ್ವ ಉತ್ತರ ಕರ್ನಾಟಕದಲ್ಲಿ ಪ್ರಾರಂಭ ಆಯಿತು. ಆದರೂ still I will tell you, ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ನಡುವೆ ಅಜಗಜಾಂತರ ವ್ಯತ್ಯಾಸ ಇದೆ. ಬಹಳ ಸರಳವಾಗಿ ನೀವು ಉತ್ತರ ಕರ್ನಾಟಕದ ಒಂದು ಹಳ್ಳಿಯನ್ನು ಹಳೆ ಮೈಸೂರು ಪ್ರದೇಶದ ಒಂದು ಹಳ್ಳಿಯ ಜೊತೆ ಹೋಲಿಸಿ ನೋಡಿ, ಆ ಅಭಿವೃದ್ಧಿ ವ್ಯತ್ಯಾಸ ಗೊತ್ತಾಗುತ್ತೆ. ಸೊ ಹಾಗೇನೆ ಅದು ಹಾಗಾಗಿರೋದಕ್ಕೆ ಪೂರ್ಣ ಜವಾಬ್ದಾರಿಯನ್ನು ಆ ಪ್ರದೇಶದ MLAಗಳು, ಶಾಸಕರು ವಹಿಸಬೇಕು. ಸಮಸ್ಯೆ ಅಂದರೆ ಉತ್ತರ ಕರ್ನಾಟಕದ MLAಗಳು ಒಂದು ಸಲ ಶಾಸಕರಾದರೆ ಸಾಕು, ಪುಸುಕ್ಕಂತ ಬೆಂಗಳೂರಿಗೆ ಬಂದ್ಬಿಟ್ಟು ಫಸ್ಟು ಸದಾಶಿವನಗರದಲ್ಲಿ ಮನೆ ಹುಡುಕ್ತಾರೆ, ಲೋವರ್ ಪ್ಯಾಲೇಸ್ ಆರ್ಚರ್ಡ್ನಲ್ಲಿ ಮನೆ ಹುಡುಕ್ತಾರೆ. ಅಲ್ಲಿ ಮನೆ ಮಾಡ್ಕೊಂಡು ವೀಕೆಂಡಿಗೆ ಒಂದ್ಸಲ ಮುಖ ತರ್ಸಕ್ಕೆ ಅಲ್ಲಿಗೆ ಹೋಗ್ತಾರೆ.
ತಮ್ಮ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಇದು ಮಾಡಿಬಿಡ್ತಾರೆ. ಸೊ ನೀವು ಶಾಸಕರಾದ ತಕ್ಷಣ ನೀವು ಯಾಕೆ ನಿಮ್ಮ ಊರು ಬಿಟ್ಟು ಬರೋಕೆ? ಬೆಂಗಳೂರಲ್ಲಿ ಯಾಕೆ ಬೇಕು ನಿಮ್ಮ ಮನೆ? ವೈ ಬೆಂಗಳೂರಲ್ಲಿ ಯಾಕೆ ಮನೆ ಬೇಕು? ನಿಮ್ಗೆ ಶಾಸಕರ ಭವನ ಇದೆ ಅಲ್ವಾ, ಶಾಸಕರಿಗೆ ಕೊಡ್ತಾರೆ. ಆದರೆ ಇಲ್ಲಿ ಮನೆ ಕಟ್ಕೊಬಿಟ್ಟು ಇಲ್ಲಿ ಉಳ್ಕೊಬಿಟ್ಟು ಇಲ್ಲಿ ಪರ್ಮನೆಂಟ್ ಮೆಂಬರ್ ಆಗ್ಬಿಟ್ಟು ಬೆಂಗಳೂರಲ್ಲಿ ಉಳ್ಕೊಬಿಟ್ಟು ಮನ್ಸಿಗೆ ಬಂದಾಗ ಹೋಗೋದು, ಇದು ಒಂದು ಪ್ರಾರಂಭ ಆಗಿದೆ. ಅದರ ಜೊತೆಗೆ ನಾನು ಈ ಅಧಿವೇಶನದ ವಿಚಾರ ಬರ್ತೇನೆ. ನಾಳೆ ಅಧಿವೇಶನ ಪ್ರಾರಂಭ ಆಗಲಿದೆ. ಸೊ ಈ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಕನಿಷ್ಠ 4 ದಿನಗಳ ಕಾಲ ಚರ್ಚೆ ನಡೆಯುತ್ತೆ ಅನ್ನುವ ಮಾತನ್ನು ವಿಧಾನ ಪರಿಷತ್ತಿನ ಸಭಾಪತಿಗಳು ಹೊರಟ್ಟಿಯವರು ಹೇಳಿದ್ದಾರೆ. ಹಾಗೆಯೇ ಸ್ಪೀಕರ್, ವಿಧಾನಸಭೆಯ ಸ್ಪೀಕರ್ UT Khader ಅವರು ಹೇಳಿದ್ದಾರೆ, ನಾವು ಈ ಬಗ್ಗೆ ಚರ್ಚೆ ಮಾಡ್ತೀವಿ. ಇದೊಂದು ಸಂಪ್ರದಾಯ ಆಗಿದೆ. ಬೆಳಗಾವಿಯಲ್ಲಿ ಅಧಿವೇಶನ ಮಾಡ್ತಾ ನಾವು ಒಂದು ಚರ್ಚೆ ಮಾಡ್ತೀವಿ ಅಲ್ಲಿ ಸಂಪ್ರದಾಯದ ಬಗ್ಗೆ, ಅಲ್ಲಿ ಸಮಸ್ಯೆಗಳ ಬಗ್ಗೆ ಅಂತ ಹೇಳೋದು. ನಂತರ ಎಲ್ಲರೂ ಹೋಗೋದು, 10 ದಿವಸಕ್ಕೆಲ್ಲ ಹೋಟೆಲೆಲ್ಲ ಬುಕ್ ಮಾಡಿರ್ತಾರೆ. ಅದರಲ್ಲಿ ಪತ್ರಕರ್ತರಿಗೆ ಒಂದು ಹೋಟೆಲ್ಲು, ಆ ಹೋಟೆಲ್ ಹೆಸರು ಮರ್ತಿದ್ದೀನಿ. ಹಾಗೆಯೇ MLAಗಳಿಗೆ ಒಂದು ಹೋಟೆಲ್ಲು, ಕನಿಷ್ಠ 100 ಕೋಟಿ ಪರ್ಚ, ಶಿವ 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 ಕೂತ್ಕೊಂಡು ಬರೋದು. ಇದನ್ನು ಮೀರಿ ಯಾಕೆ ನಮ್ಮ ರಾಜಕಾರಣಿಗಳು ಯೋಚನೆ ಮಾಡೋದಕ್ಕಾಗಲ್ಲ? ಯಾಕೆ ಯೋಚನೆ ಮಾಡೋದಕ್ಕಲ್ಲ ಹೇಳಿ? ಸೊ ಒಂದು, ಈಗ ನಾಳೆ ಚರ್ಚೆ ನಡೆಯುತ್ತೆ, ಯಥಾ ಪ್ರಕಾರ ನಾಳೆ ಚರ್ಚೆ ನಡೆದ್ರು ಕೂಡ ಬಹುಮಟ್ಟಿಗೆ ಪ್ರತಿಪಕ್ಷಗಳು ಆಡಳಿತ ಪಕ್ಷದ ಮೇಲೆ ಅಟ್ಯಾಕ್ ನಡೆಸ್ತವೆ. ಮೂಡಾ ಹಗರಣದ ಬಗ್ಗೆ ಚರ್ಚೆ ಮಾಡ್ತಾರೆ, ಮಹಾನ್ ಹಗರಣ ಅನ್ನೋದಾಗೆ. ಹಾಗೆಯೇ ನಿಮ್ಮದು ಹಿಂದೂ ಮುಸ್ಲಿಂ ಜಗಳದ ಬೇಕೇ ಬೇಕಲ್ಲ, BJPಗಲ್ದಿದ್ದರೆ ಆಗಲ್ಲ. ಸೊ ವಕ್ಫ್, ಇನ್ನೆಲ್ಲೋ ಮಸೀದಿದು ಮತ್ತೊಂದು ಇಂಥ ಚರ್ಚೆ ಮಾಡಿಬಿಟ್ಟು ಮುಗಿಸ್ಕೊಂಡು ಟವಲ್ ಹಾಗೆ ಮೇಲೆ ಹಾಕೊಂಡು ಬೆಂಗಳೂರಿಗೆ ಬರ್ತಾರೆ ವಾಪಸ್, ಎಲ್ಲರೂ ಶಿಫ್ಟ್ ಆಗ್ಬಿಡ್ತಾರೆ. ಸೊ ಇದು ಒಟ್ಟಾರೆ ಇದರ ಫಲಶ್ರುತಿಯ ಬಗ್ಗೆ ನನಗೆ ಅನುಮಾನ ಇದೆ. ಈ ಸಂದರ್ಭದಲ್ಲಿ ನನ್ನ ಮುಂದಿರುವ ಪ್ರಶ್ನೆ ಏನು ಗೊತ್ತಾ? ಒಂದು, ನೀವು ಯಾಕೆ ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಇಲಾಖೆಗಳನ್ನಾದರೂ ಬೆಳಗಾವಿ ವಿಧಾನಸೌಧಕ್ಕೆ ಯಾಕೆ ಶಿಫ್ಟ್ ಮಾಡಲ್ಲ? What is the problem with that? So ಈ ಒಂದು ಚಳಿಗಾಲದ ಅಧಿವೇಶನ ಸಂದರ್ಭ ಬಿಟ್ಟರೆ ಉಳಿದ ಸಂದರ್ಭದಲ್ಲಿ ಹೇಗಿರುತ್ತೆ ಅಂದರೆ, ಆ ಬೆಳಗಾವಿ ವಿಧಾನಸೌಧ ಕಸ ಹೊಡೆಯೋರು ಇರಲ್ಲ ಕಣ್ರಿ, ಕಸ ಹೊಡೆಯರೇ ಇರಲ್ಲ. ಅಲ್ಲೆಲ್ಲ ಬರ್ತಾರೆ, ಯಾರು ನಿಂತಿರ್ತಾರೆ, ನಾಲ್ಕು ಜನ ಹೋಗಿರ್ತಾರೆ. ಇಡೀ ವೇಸ್ಟ್ ಆಫ್ ಎನರ್ಜಿ ಅಂತಾರಲ್ಲ, ಹಾಗೆಯೇ ವೇಸ್ಟ್, ಎವ್ರಿಥಿಂಗ್ is waste. ಅದನ್ನ ಯಾಕೆ ಯೂಸ್ ಮಾಡ್ಕೊಳ್ಳಲ್ಲ? ಬಹುಮಟ್ಟಿಗೆ ಬ್ಯೂರೋಕ್ರಸಿ ಇದೆಯಲ್ಲ, ಅವ್ರಿಗೆ ಇಷ್ಟ ಇರಲ್ಲ, ಅವ್ರು ಅಡ್ಗಾಲಾಗ್ತಾರೆ. ನಮ್ಮ ರಾಜಕಾರಣಿಗಳು ಅವ್ರ ಬ್ಯೂರೋಕ್ರಸಿ IASನವ್ರು ಹೇಳ್ದವ್ರಂಗೆ ಕೇಳದವ್ರು, ಇವ್ರಿಗೆ ಬುದ್ಧಿ ತಲೆ ಇಲ್ಲ. IASನವ್ರು will manipulate, they will play their game. ಅವ್ರ ನಿಯಂತ್ರಣದಲ್ಲಿ ಇವತ್ತಿನವರೆಗೆ ಯಾವುದೇ ರಾಜಕೀಯ ಪಕ್ಷ ಬರಲಿ ಸರ್, I will tell, ಯಾವುದೇ ರಾಜಕೀಯ ಪಕ್ಷ ಅದಕ್ಕೆ ಬರಲಿ, ಅವರ ನಿಯಂತ್ರಣವನ್ನು ಇಟ್ಟುಕೊಳ್ಳುವವರು IAS lobby. They are more powerful. So ಇವರೆಲ್ಲ ಏನು ಮಾಡ್ತಾರೆ ಅಂದರೆ, ನಾನು ಮಂತ್ಲಿ ಎಷ್ಟು ಬರುತ್ತೆ ಹೇಳಪ್ಪ, ಅಷ್ಟು ಬಂದರೆ ಸಾಕು, ಎಲ್ಲಿ ಸೈನ್ ಹಾಕ್ಬೇಕು ಅನ್ನೋ ಲೆವೆಲ್ ರಾಜಕಾರಣಿಗಳು ಇವತ್ತಿರೋರು. ಅದಕ್ಕೆ ಪಕ್ಷ ಭೇದ ಇಲ್ಲ. ಸೊ ಇವರಿಗೆ ಬೆಳಗಾವಿ ಕಡೆ ಹೋಗೋದಕ್ಕೆ ಇಷ್ಟ ಇಲ್ಲ. ಆ ಕಾರಣಕ್ಕಾಗಿ ಇಲಾಖೆಗಳನ್ನು ಶಿಫ್ಟ್ ಮಾಡುವುದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ. ಆಗಬೇಕು, ಅದು ಆಗಬೇಕು. ನಿಮಗೆ ಉತ್ತರ ಕರ್ನಾಟಕದ ಜನರಿಗೆ ಒಂದು belonging, you see, sense of belonging, we should create that. Kittur ಕರ್ನಾಟಕದವರು ಹಾಗೂ ನಮ್ಮ ಕಲ್ಯಾಣ ಕರ್ನಾಟಕದವರು, you should, how to do it. ನೀವು ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಬಹುತೇಕ ಇಲಾಖೆಗಳನ್ನು ಬೆಳಗಾವಿಯ ವಿಧಾನಸೌಧಕ್ಕೆ ಶಿಫ್ಟ್ ಮಾಡಿ. ಹಾಗೆಯೇ ಬೆಂಗಳೂರಲ್ಲಿದ್ದಾಗ ಉಳಿದ ಇಲಾಖೆಗಳು ಏನಿವೆ ಅದು ಕೆಲವೊಂದನ್ನು ಅದರ ನೀವು ಬ್ರ್ಯಾಂಚ್ ಅಂತಿರೋ, ಶಾಖೆ ಅಂತಿರೋ ಅಲ್ಲಿ ಶಿಫ್ಟ್ ಮಾಡಿ. ಯಾರು ಉತ್ತರ ಕರ್ನಾಟಕದವರಿದ್ದಾರೆ, ಕಲ್ಯಾಣ ಕರ್ನಾಟಕದವರಿದ್ದಾರೆ, ಕಿತ್ತೂರು ಕರ್ನಾಟಕದವರಿದ್ದಾರೆ, ಅವರು ಬೆಂಗಳೂರುವರೆಗೆ ಬರುವಂತಹ ತೊಂದರೆಯನ್ನು ತಪ್ಪಿಸ್ಬೇಕು. ರೀ ಗಡಿಯಲ್ಲಿ ಅಥಣಿಯಲ್ಲಿ ತಗೊಳ್ಳಿ ಅಥವಾ ಬೀದರಲ್ಲಿ ತಗೊಳ್ಳಿ, ಏನು ಈಸಿ ಏನ್ರಿ ಬೆಂಗಳೂರಿಗೆ ಬರೋದಕ್ಕೆ ಅಲ್ಲಿಂದ? ಪಾಪ ಏನು ಕೆಲಸ ಇದ್ರು ಬೆಂಗಳೂರು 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 ಮುಚ್ಕೊಂಡು ಬರ್ಬೇಕು ಅಲ್ವಾ? You change that. ಆ ಕೆಲಸಗಳು ಸ್ಥಳೀಯವಾಗಿ ಆಗಬೇಕು. ಅದ್ರ ಜೊತೆಗೆ ನಾನು ಮೊನ್ನೆ ಒಂದು ವಿಚಾರ ಹೇಳಿದೆ ನಮಗೆ, ಇದು ಡಿಸೆಂಟ್ರಲೈಸೇಷನ್ ಆಫ್ ಪವರ್ ಅಂತ. ಅದು 80ರ ದಶಕದಲ್ಲಿ ಭಾಳ ಮುಖ್ಯವಾದ ವಿಚಾರ ಆಗಿತ್ತು ಕಣ್ರಿ. ಇವತ್ತು ಅಧಿಕಾರ ವಿಕೇಂದ್ರಗಳ ಬಗ್ಗೆ ಯಾರೂ ಮಾತಾಡೋದೇ ಇಲ್ಲ. ಕೇಂದ್ರದಲ್ಲಿ ಕೂತಂತಿಂದ ಹಿಡಿದು ಎಲ್ಲ ಯು ಸಿ that ಅಧಿಕಾರ ಇದಾಗಬೇಕು. ರಾಷ್ಟ್ರ ಮಟ್ಟದಲ್ಲಿ ದೆಹಲಿ ಅಧಿಕಾರ, ಸ್ಟೇಟ್ಗಳಲ್ಲಿ ಆಯಾ ರಾಜಧಾನಿಯಲ್ಲಿ ಅಧಿಕಾರವನ್ನು ಕೇಂದ್ರೀಕರಿಸುವಂಥದ್ದು ಹಾಗೂ ಯಾರೋ ನಿಯಂತ್ರಣದಲ್ಲಿ ಇಟ್ಕೊಂಡು ಆಡಳಿತ ನಡೆಸುವಂಥದ್ದು ಏನು ಪ್ರಯೋಜನ ಇದೆ ಹೇಳಿ? So they should be committed to the people. ಜನರಿಗೆ ನೀವು ಕಮಿಟ್ಮೆಂಟ್, ಜನರು ಇದು ಮಾಡಿ. ನೀವು MLA ಆಗ್ಬಿಟ್ರೆ ಅಂದ್ರೆ ನೀವು ದೇವಲೋಕದಿಂದ ಇಳಿದು ಬಂದವರಲ್ಲ ಕಣ್ರಿ. You should be answerable to the people. ನೀವು ಯಾವುದೇ ರಾಜಕೀಯ ಪಕ್ಷ ಆಗಲಿ, ಬೆಳಗಾವಿಯಲ್ಲಿ ಒಂದು ಅಧಿವೇಶನ ಮಾಡ್ಬಿಡ್ರಿ, ಹಾಂ ಬನ್ನಿ ಒಂದು ವಾರ ಮಜಾ ಉಡಾಯಿಸ್ಕೊಂಡು ಬರೋಣ ಅಲ್ವಾ ಅಂತ ಬರೋದು, ಎದ್ದು ಬರೋದು ಬೆಳಗಾವಿಗೆ. ಸೊ ಬಂದ್ಬಿಟ್ಟು ಅಧಿವೇಶನ ಮಾಡಿ ಯಾವುದೂ ಪ್ರಯೋಜನ ಇಲ್ಲದೆ ಪ್ರತಿಭಟನೆಯಲ್ಲಿ ಇನ್ನೊಂದು ಮಾಡಿ ಮತ್ತೊಂದು ಮಾಡಿ ಮುಗಿಸ್ಬರೋದು. ಅದೆಲ್ಲ ಬಂದು ಮಾಡಿ. ಬೆಳಗಾವಿಯಲ್ಲಿ ಏನು ವಿಶೇಷ ಅಧಿವೇಶನ ಮಾಡ್ತೀರಿ ಚಳಿಗಾಲದಲ್ಲಿ, ಆ ಸಂದರ್ಭದಲ್ಲಿ ಪ್ರತಿಭಟನೆ ಬದನೆಕಾಯಿ ಎಲ್ಲ ಮಾಡೋದು ನಿಲ್ಸಕ್ಕೆ ಹೇಳಿ, ಉಳಿದಿದ್ದೆಲ್ಲ ಚರ್ಚೆ ಮಾಡೋದು ನಿಲ್ಸಕ್ಕೆ ಹೇಳಿ. Fully concentrate on North Karnataka. ಅಲ್ಲಿ ಸಮಸ್ಯೆಗಳು, ಅಲ್ಲಿ ಜನರ ಬದುಕು, ಸಿ ವಲಸೆ. ನೀವು ನೋಡಿದರೆ ಗುಲ್ಬರ್ಗ ಕಡೆ ಜನ ಪಾಪ ಬಹುತೇಕ ಜನ ಕಣ್ರಿ, ಅವರು ವಲಸೆ ಹೋಗೋದು ಆ ಕಡೆ ಗೋವಾಕ್ಕೆ ಹೋಗ್ತಾರೆ, ಇಲ್ಲದ್ರೆ ಬೆಂಗಳೂರಿಗೆ ಬರ್ತಾರೆ. ನೀವು ಬೆಂಗಳೂರಿನ ಬಹುತೇಕ ಸ್ಲಮ್ ಏರಿಯಾದಲ್ಲಿ ನೋಡಿ, ನಮ್ಮ ಉತ್ತರ ಕರ್ನಾಟಕದ ಜನ ಇರ್ತಾರೆ.
ಕಟ್ಟಡ ನಿರ್ಮಾಣದಲ್ಲಿ ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ಪಾಪ ಇದ್ಕಂಡು ಬದುಕನ್ನು ಕಟ್ಕೊಳ್ಳೋಕೆ ಟ್ರೈ ಮಾಡ್ತಾರೆ ಅಲ್ವಾ? ಇಲ್ಲಿ ಎಲ್ಲಾದರೂ ಹಳೆ ಮೈಸೂರವ್ರು ಯಾರಾದರೂ ಹೀಗೆ ಕಟ್ಟಡ ಕಾರ್ಮಿಕರು ಇನ್ನೊಂದಾಗ ಹೋಗ್ತಾರ? ನೋ, ಹೋಗಲ್ಲ. ಇವ್ರು ಬೇಕಾದ್ರೆ IT BT ಕಲ್ತ್ಕೊಂಡು ಬೆಂಗಳೂರವರು ಇನ್ನೆಲ್ಲ ವಿದೇಶಕ್ಕೆ ಹೋಗ್ಬೋದು, ಯಾರು ಉತ್ತರ ಕರ್ನಾಟಕ ಹೋಗಲ್ಲ. ಅಲ್ಲ ಉದ್ಯೋಗ, you see that's a problem. ಅಲ್ಲೇನು ಕೆಲಸ ಸಿಗುತ್ತೆ ಹೋದರೆ? ನೋ. ಆದ್ದರಿಂದ ಹಳೆ ಮೈಸೂರು ಪ್ರದೇಶದ ಜನ ಉತ್ತರ ಕರ್ನಾಟಕಕ್ಕೆ ಹೋಗುವ ಅವಕಾಶನೂ ಇಲ್ಲ, ಇದು ಇಲ್ಲ. ಅವ್ರು ಬರ್ಬೇಕು, ಇಲ್ಲಿ ಬರ್ತಾರೆ, ವಲಸೆ ಬರ್ತಾರೆ. How to sort it out, how to develop. ಒಂದು ಅಭಿವೃದ್ಧಿಯಲ್ಲಿ ಸಮತೋಲನವನ್ನು ಕಾಯ್ದುಕೊಂಡು ಬರೋದು ಹೇಗೆ? ಅಧಿಕಾರ ಅನ್ನುವುದು ಜನರ ಬದಿಗೆ ಹೋಗಬೇಕು. ಅಧಿಕಾರ ಅನ್ನುವುದು ಸರ್ಕಾರ ಜನರ ಬದಿಗೆ ಹೋಗಬೇಕು ಹೊರತು ಜನ ಸರ್ಕಾರದ ಹತ್ರ ಬರೋ ಹಾಗೆ ಆಗ್ಕೂಡ್ದು, ಆಯ್ತಾ? ಸರ್ಕಾರ ಜನರ ಬಳಿಗೆ ಹೋಗಿ ಅವರ you see that ಸಮಸ್ಯೆಗಳನ್ನು ಬಗೆಹರಿಸಬೇಕು. ಯಾಕೆಂದರೆ ಸರ್ಕಾರ ಅನ್ನುವುದು ಅಸ್ತಿತ್ವಕ್ಕೆ ಬರುವುದೇ ಜನರಿಂದ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತ ಹೇಳ್ತೀವಲ್ವ, ಹಾಗೆ. ಆದ್ದರಿಂದ ಉತ್ತರದಾಯಿತ್ವ ಅಂತಂದರೆ that is accountability. ಆ ಉತ್ತರದಾಯಿತ್ವ ಇರಬೇಕು. ಸರ್ಕಾರಗಳು ಜನರ ಬಳಿಗೆ ಹೋಗಬೇಕು, ಜನ ಸರ್ಕಾರದ ಬಳಿ ಬರೋದಲ್ಲ. ಜನ ಬಂದು ಈ ಮಂತ್ರಿಗಳ ಮನೆಯಲ್ಲೋ ವಿಧಾನಸೌಧದಲ್ಲೋ ಕಾಯೋದು ನೋಡಿ, ನಿಮ್ಗೆ ಕಾಣುತ್ತೆ, ನಮ್ಗೆ ಬೇಸರ ಆಗುತ್ತೆ ನೋಡಿ. ನೀವು ವಿಧಾನಸೌಧ ಎದುರುಗಡೆ ಹೋದರೆ ಪಾಪ ಒಂದು ಕೈಚೀಲ ಹಿಡ್ಕೊಂಡು ಬಂದಿರ್ತಾರೆ, ಯಾವುದೋ ಕೆಲಸ ಆಗಬೇಕು, ಇನ್ನೊಂದು ಆಗಬೇಕು. ಬೆಂಗಳೂರಂಥ ಸಿಟಿಗೆ ಬರ್ತಾರೆ. ಇಲ್ಲಿ ನೀವು ಕನಿಷ್ಠ ಯಾವುದೋ ಹೋಟೆಲಲ್ಲಿ ಹೋದರೆ 1000 1500 ರೂಪಾಯಿ. ಅದಿಲ್ಲ ನೀವು ಬೆಂಗಳೂರಿನ ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಕೆಲವು ಇದೆ 300 ರೂಪಾಯಿ 400 ರೂಪಾಯಿ. ಒಂದು ದಿನ ಇದ್ದರೆ ಎಷ್ಟಾಯಿತು. ಇಲ್ಲಿ ಓಡಾಟ ಖರ್ಚು ಸಣ್ಣ ಪುಟ್ಟ ಕೆಲಸಕ್ಕೆ, ಅದಕ್ಕೆ ಅವ್ರು ಬೆಂಗಳೂರಿಗೆ ಬರ್ಬೇಕಾ? ನಿಮಗೆ ಒಂದು ವಿಚಾರ ಹೇಳ್ತೀನಿ ನೋಡಿ, ಕೆನಡಾ ಇದೆಯಲ್ಲ, ಕೆನಡಾ 10ನೇ ಅತಿ ದೊಡ್ಡ ಆರ್ಥಿಕತೆ. ನಮ್ಮ ಜೊತೆ ಜಗಳ ಇರೋದು ಬೇರೆ. ಅಲ್ಲಿ ಜನಸಂಖ್ಯೆ ಎಷ್ಟು ಗೊತ್ತಾ ನಿಮಗೆ? 3 ಕೋಟಿ. 3 ಕೋಟಿ ಜನಸಂಖ್ಯೆ ಇರುವ ಕೆನಡಾ ಒಂದು ದೇಶ ಆಗಿದೆ. ನಮ್ಮ ಕರ್ನಾಟಕದಂಥ ರಾಜ್ಯದಲ್ಲೇ ನಾವು 7 ಕೋಟಿ ಮಕ್ಕಳು ಮಾಡಿ ಇಟ್ಬಿಟ್ಟಿದ್ದೀವಿ ನಾವು. Our main business is producing childrens ಅಂತ. ಮಕ್ಕಳು ಮಾಡೋದೇ ನಮ್ಗೆ ಭಾಳ ಮುಖ್ಯವಾದ ಕೆಲಸ ಅನ್ನೋ ಹಾಗಾಗ್ಬಿಟ್ಟಿದೆ. ಸೊ ವಿದೇಶಗಳಲ್ಲಿ ಎಸ್ಪೆಷಲಿ ಯುರೋಪಿಯನ್ ಕಂಟ್ರೀಸ್ ಏನಿದಾವಲ್ವ, ಅಲ್ಲಿ ಯೂಸುವಲಿ ಜನಸಂಖ್ಯೆ ಭಾಳ ಕಡಿಮೆ. ಆದರೆ ನಮ್ಮಲ್ಲಿ ಹಾಗಲ್ಲ, ಜನರಿದ್ದಾರೆ ಅಲ್ವಾ? ಆದ್ದರಿಂದ ಸರ್ಕಾರಗಳು ಜನರಿಗೆ ಉತ್ತರದಾಯಿತ್ವ, ಅಕೌಂಟಬಿಲಿಟಿ ಇರಬೇಕು. That is what I believe. ಆ ಕಾರಣಕ್ಕಾಗಿ ಈ ಒಂದು ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಅಲ್ಲಿಯ ವಿಧಾನಸೌಧವನ್ನು ಹೇಗೆ ಬಳಸ್ಕೋಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನ ತಗೋಬೇಕಾಗಿದೆ. There should be ಉತ್ತರ ಕರ್ನಾಟಕ ಜನ ಪ್ರೊಟೆಸ್ಟ್ ಮಾಡಬೇಕು. ಏನ್ರಿ ವಿಧಾನಸೌಧ ಇಲ್ಲಿ ಏನ್ರಿ ಏನು ಕಟ್ಟಿಟ್ಟಿದ್ದೀರಿ, ನಿಮ್ಗೇನು ಕಚೇರಿಗಳನ್ನ ಕೆಲವು ಇಲ್ಲಿ ಶಿಫ್ಟ್ ಮಾಡಿ ಅದನ್ನ ಉಪಯೋಗ ಮಾಡಿ ಅಂತ ಪ್ರತಿಭಟಿಸ್ಬೇಕು. ಪ್ರತಿಭಟನೆ ಇಲ್ಲದೆ ಸರ್ಕಾರಗಳು ಕಣ್ಣು ಕಿವಿ ಎಲ್ಲ ಮುಚ್ಕೊಂಡಿರುತ್ತೆ. ಆ ಪ್ರತಿಭಟನೆ ಉತ್ತರ ಕನ್ನಡದ ಎಲ್ಲ ಸೇರಿ ಪ್ರತಿಭಟನೆ ಮಾಡಿ, do it, do it. ಅರ್ಧಕ್ಕರ್ಧ ಆಫೀಸ್ಗಳನ್ನು ಶಿಫ್ಟ್ ಮಾಡೋಕೆ ಹೇಳಿ. ಆವಾಗ ಸಿ that ಚಳಿಗಾಲದ ಅಧಿವೇಶನವನ್ನು ಅಲ್ಲಿ ನಡೆಸಿದ್ರ ಬೆಲೆ. ಅದಿಲ್ಲದೆ ಸುಮ್ಮನೆ ಯಾವುದೋ ಮಾಡೋದಕ್ಕೆ ಸಂಪ್ರದಾಯ, ಈ ನಿತ್ಯ ಕರ್ಮದ ಹಾಗೆ ಅಂತ. ನಿತ್ಯ ಕರ್ಮ ಗೊತ್ತಲ್ಲ ನಿಮಗೆ, ನಾವು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಟಾಯ್ಲೆಟಿಗೆ ಹೋಗ್ಬೇಕು ಅಲ್ವಾ, ಸ್ನಾನ ಮಾಡಬೇಕು, ತಿಂಡಿ ತಿಂಡಿ, ಇದೆಲ್ಲ ನಿತ್ಯ ಕರ್ಮಗಳು. ಅಧಿವೇಶನ ನಿತ್ಯ ಕರ್ಮ ಹಾಕ್ಕೊಡು, ಅದನ್ನು ಮೀರಿ ಆಗಬೇಕು. ಯಾಕಂದರೆ ಯು ಸಿ that ಅಂತಹ ಅದ್ಭುತವಾದ ವಿಧಾನಸೌಧ ಕಟ್ಟಲಾಗಿದೆ. ಏನಿವೆ ಅದನ್ನ ಕಟ್ಟೋದಕ್ಕೆ I am thankful. Mostly Kumaraswamy chief minister ಆದಾಗ ಅಂತ ಅನ್ಸುತ್ತೆ ನನಗೆ. I am thankful, no issue about that. It was a very good decision. ಆದರೆ ಅದನ್ನು ಉಪಯೋಗ ಮಾಡ್ಕೊಳ್ಳದಿದ್ದು ಏನು ಪ್ರಯೋಜನ ಅಲ್ವಾ? Let us think it over. ಈ ಅಧಿವೇಶನ ಆದರೂ ಅರ್ಥಪೂರ್ಣ ಆಗಲಿ. ಈ ಪ್ರತಿಭಟನೆ ಇನ್ನೊಂದು ಬೆಂಗಳೂರು ಕೂತರು ಹೋದೆ, ಅಲ್ಲಿ ಕೂತರು ಹೋದೆ, ಎಲ್ತ್ಕೊಳ್ಳೋದು, ಮಸೀದಿ ಅನ್ನೋದು, ಇನ್ನೊಂದು ಅನ್ನೋದು, ಆಹಾರ ಪದ್ಧತಿ ಅನ್ನೋದು, ಇಂಥದ್ದೆಲ್ಲ ನಿಲ್ಲಿಸ್ಬಿಡಿ. ಅರ್ಥಪೂರ್ಣವಾಗಿ ಚರ್ಚೆ ಮಾಡಿ. Okay, that is what I expect. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ತಮ್ಮ ಸಹಾಯ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೇಕೇ ಬೇಕು ನನಗೆ. ತಾವು ಇದುವರೆಗೆ ನೀಡಿರುವ ಸಹಾಯಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಮತ್ತು ಇನ್ನು ಮುಂದೆಯೂ ತಮ್ಮ ಈ ಸಹಾಯ ಮುಂದುವರಲಿ ಅಂತ ಅಪೇಕ್ಷೆ ವ್ಯಕ್ತಪಡಿಸ್ತಾ ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.